ಅಹಮದಾಬಾದ್ ವಿಮಾನ ದುರಂತ, ಕ್ಲೈವ್ ಕುಂದರ್ ನಿಧನ. ಇಂಥ ದುರಂತವು ಸಂಭವಿಸಬಲ್ಲದು ಎಂದು ಯಾರೂ ಭಾವಿಸಿದ್ದಿರಲ್ಲ. 140 ಪ್ರಯಾಣಿಕರನ್ನು ತೆಗೆದುಕೊಂಡು ಹೋಗ್ತಿದ್ದ ಏರ್ ಇಂಡಿಯಾ ವಿಮಾನವು ಇಂದು ಜೂನ್ 2ರಂದು ಪತನಗೆ ಈಡಾಯಿತು. ಈ ದುರ್ಘಟನೆ ವಿಶ್ವದ ಎಲ್ಲೆಡೆಗಿನ ಜನರಲ್ಲಿ ಆಘಾತವನ್ನು ಉಂಟು ಮಾಡಿದೆ. ಈ ವಿಮಾನ ವಿಂಶಿ ಕ್ಲೈವ್ ಕುಂದರ್ ಎಂಬ ಕರ್ನಾಟಕದ ಕೋ ಪೈಲಟ್ ನಿಧನನಾದರು. ಅವರು ಬಾಲಿವುಡ್ ನಟ ವಿಕ್ರಾಂತ್ ಮ್ಯಾಸಿಯವರ ಸಂಬಂಧಿ ಎಂಬ ಮಾಹಿತಿ ಲಭ್ಯವಾಗಿದೆ. ಇದನ್ನು ಸ್ವತಃ ವಿಕ್ರಾಂತ್ ಮ್ಯಾಸಿಯವರೇ ಪ್ರಮಾಣಿಸಿದ್ದಾರೆ. 12th fail ಎಂಬ ಸಿನಿಮಾದಿಂದ ಜನಪ್ರಿಯರಾದ ವಿಕ್ರಾಂತ್ ಮ್ಯಾಸಿಯವರು ಈ ದುರ್ಘಟನೆ ಕೈಲಿಸಿಕೊಂಡು ಮನಸ್ಸಿನ ನೋವನ್ನು ವಿಮರ್ಶಿಸಿದ್ರು. ತಮ್ಮ ಸಂಬಂಧಿ ಕ್ಲೈವ್ ಕುಂದರ ನಿಧನ ಅವರನ್ನು ದೊಡ್ಡ ದುಃಖಕ್ಕೆ ಒಪ್ಪಿಸಿದ್ದರು. ವಿಕ್ರಾಂತ್ ಮ್ಯಾಸಿಯವರು ತಮ್ಮ ಸೋಷಿಯಲ್ ಮೀಡಿಯಾ ಪೋಸ್ಟಿಂಗ್ ಅಲ್ಲಿ ಈ ದುರ್ಘಟನೆ ಕುರಿತ ತಮ್ಮ ಬೇಸರವನ್ನು ಹಂಚಿಕೊಂಡರು. ಅಹಮದಾಬಾದ್ ವಿಮಾನ ದುರಂತದಲ್ಲಿ ನಾನು ನನ್ನ ಆಂಕಲ್ ಕ್ಲಿಫೋರ್ಡ್ ಕುಂದರ್ ಅವರ ಮಗ ಕ್ಲೈವ್ ಕುಂದರ್ ಅವರನ್ನು ಕಳೆದುಕೊಂಡಿರುವ ಕ್ರೂರ ಸತ್ಯವು ತುಂಬಾ ನೋವು ಉಂಟು ಮಾಡಿದೆ ಎಂದು ಹೇಳಿದ್ದಾರೆ. ಚಿತ್ರರಂಗದ ಅನೇಕರು ಇದಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದ್ರು. ಶಾರುಖ್ ಖಾನ್, ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್, ಕಂಗನಾ ರಣಾವತ್, ಯಶ್, ಆಲಿಯಾ ಭಟ್, ಸೋನು ಸೂದ್, ರಶ್ಮಿಕಾ ಮಂದಣ್ಣ ಸೇರಿದಂತೆ ಅನೇಕ ಸೆಲೆಬ್ರಿಟಿಗಳು ಕಂಬನಿ ಮಿಡಿದಿದ್ದಾರೆ. ವಿಮಾನ ಪತನದ ಸ್ಥಳದಲ್ಲಿ ಬಿದ್ದ ಲಗೇಜ್ ಬಗ್ಗೆ ಸುದ್ದಿಗಳು ಹರಡಿವೆ.